ನಿಮ್ಮ WhatsApp status ಮತ್ತೆ ನಿಮ್ಮ instagram ಸ್ಟೋರೀಸ್ ಅಲ್ಲಿ ಅಪ್ಲೋಡ್ ಮಾಡ್ತೀರಲ್ವಾ ಪೋಸ್ಟರ್ಸ್, ವಿಡಿಯೋಸ್ ಎಲ್ಲಾನು, ಅದ್ರ ವ್ಯಾಲ್ಯೂ ಗೊತ್ತಿದೆಯಾ ನಿಮ್ಗೆ? ಅದರಿಂದ ಏನ್ ಅರ್ನ್ ಆಗ್ತಾ ಇದೆ ಅನ್ನೋದು ಇಂಪಾರ್ಟೆಂಟ್. ಇವತ್ತು ನಿಮ್ಮ WhatsApp status, ನಿಮ್ಮ instagram ಸ್ಟೋರಿ ಎಷ್ಟು ವ್ಯಾಲ್ಯೂ ಇದೆ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಇವ್ರ ಹೆಸರು ಉದಯ್ ಅಂತ, ದಾವಣಗೆರೆಯಿಂದ ಬಂದಿದ್ದಾರೆ. ಇವೆಂಟ್ ಮ್ಯಾನೇಜ್ಮೆಂಟ್ ಕಲಿಬೇಕು ಅಂತ ಇವರು ನನಗೆ ವಿಡಿಯೋ ಕಾಲ್ ಮುಖಾಂತರನೇ ಎಂಕ್ವೈರಿ ಮಾಡಿದ್ರು. ನಾನ್ ಮತ್ತೆ ನಾನು ಗೂಗಲ್ ಫಾರ್ಮ್ ಸೆಂಡ್ ಮಾಡಿದೆ, ಫಿಲ್ ಮಾಡಿದ್ರು, ಅಮೌಂಟ್ ಸೆಂಡ್ ಮಾಡಿದ್ರು, ಮತ್ತೆ ಬಂದು ಅಡ್ಮಿಷನ್ ಆದ್ರು. ಈ ಅಡ್ಮಿಷನ್ ಹೇಗ್ ಬಂತು ಅಂತ ಅಂದ್ರೆ ಒಂದೇ ಒಂದ್ ಪೇಜ್ ನ ನೋಡಿ ಕನೆಕ್ಟ್ ಆಗಿರೋದು. ಅದ್ರ ಬಗ್ಗೆ ಇವ್ರು ಹೇಳ್ತಾರೆ, ಆಮೇಲೆ ನಾನು ಮತ್ತೆ ಮಾತಾಡ್ತೀನಿ. ಸರ್, ನಮ್ಮ ಇನ್ಸ್ಟಿಟ್ಯೂಟ್ಗೆ ಅಡ್ಮಿಷನ್ ಆಗ್ಬೇಕು ಅಂತ ಅಂದ್ರೆ ಹೇಗ್ ಬಂದ್ರಿ ಸರ್?
ಇದು ರೀಲ್ಸ್ ಅವಾಗ V Dot nine ಅಂತ events ಕಾಣಿಸ್ತು ಸರ್ ನಾನು.
ನೋಡಿ, ಇದು ಒಂದೇ ಒಂದ್ ಪೋಸ್ಟ್ ಇಂದ ನಮ್ಮ ಇನ್ಸ್ಟಿಟ್ಯೂಟ್ಗೆ ಜಾಯ್ನ್ ಆಗಿದ್ದಾರೆ ಇವರು. ಇನ್ನೆಲ್ಲಾ ಸ್ಟೂಡೆಂಟ್ಸ್ ಸೋಷಿಯಲ್ ಮೀಡಿಯಾ ಥ್ರೂ ಬಂದಿದ್ದಾರೆ. reference ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ, ಅದರಿಂದ ಏನ್ ಬೆನಿಫಿಟ್ ಅನ್ನೋದನ್ನು ಕೂಡ ಇಂಪಾರ್ಟೆಂಟ್. ಇದು ಒಂದು ಸ್ಟೇಟಸ್ ವ್ಯಾಲ್ಯೂ ರೀ. ಒಂದೇ ಒಂದ್ WhatsApp status, ಒಂದೇ ಒಂದ್ instagram ಸ್ಟೋರೀಸ್. ಯಾರಾದ್ರೂ ನೀವು ಊಹೆ ಮಾಡಿದ್ರ ಒಂದೇ ಒಂದ್ ಪೋಸ್ಟ್ ಹಾಕಿದ್ರೆ ಐದ್ ಸಾವಿರ ಸಿಗುತ್ತೆ ಅಂತ? ನೋ. ನೋಡಿ, one two three four five thousand five thousand ಇದು ಗ್ರಾಟಿಟ್ಯೂಡ್ ಅಮೌಂಟ್ ಕೊಡ್ತಾ ಇದ್ದೀನಿ ನಾನು.